ಮಹಿಳೆಯರ ಮತ್ತು ಮಕ್ಕಳ ಸಿದ್ಧ ಉಡುಪುಗಳಿಗಾಗಿ ನೈಸ್ ಕಾರ್ಟ್ ಫ್ಯಾಮಿಲಿ ಶಾಪ್ಗೆ ಒಮ್ಮೆ ಭೇಟಿ ನೀಡಿ. ಸುದ್ದಿಯ ವಿವರ. ನಗರದ ಕುಂಬಾರಪೇಟೆಯಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ನೈಸ್ ಕಾರ್ಟ್ ಫ್ಯಾಮಿಲಿ ಶಾಪ್ನಲ್ಲಿ ಮಹಿಳೆಯರ ಮತ್ತು ಮಕ್ಕಳ ಅತ್ಯುತ್ತಮವಾದ ರೆಡಿಮೇಡ್ ಬಟ್ಟೆಗಳು ದೊರೆಯಲಿವೆ. ರಂಜಾನ್ ಹಬ್ಬದ ಪ್ರಯುಕ್ತ ನೂತನ ಕಲೆಕ್ಷನ್ ಬಂದಿರುವುದರಿಂದ ನೂತನ ಡಿಸೈನ್ ಬಟ್ಟೆಗಳು ಗ್ರಾಹಕರಿಗೆ ದೊರೆಯಲಿದೆ. ನೈಸ್ ಕಾರ್ಟ್ ಫ್ಯಾಮಿಲಿ ಶಾಪ್ನಲ್ಲಿ ಮದುವೆ ಹೆಣ್ಣಿಗೆ ಬೇಕಾದ ಎಲ್ಲ ತರಹದ ಲೆಹಂಗಾ, ಚೂಡಿದಾರ್, ನೈಟಿಗಳು ಹಾಗೂ ಒಳ ಉಡುಪುಗಳು, ಮಕ್ಕಳ ಶೂ ಹಾಗೂ ಗಂಡು ಮಕ್ಕಳ ಕುರ್ತಾ, ಪ್ಯಾಂಟ್, ಶರ್ಟ್ಗಳು, ಎಳೆ ಮಕ್ಕಳ ಶೂಗಳು ಮತ್ತು ಹೆಣ್ಣು ಮಕ್ಕಳ ಎಲ್ಲ ತರಹದ ಬಟ್ಟೆಗಳು ದೊರೆಯುತ್ತದೆ. ಶಾಪ್ಗೆ ಭೇಟಿ ನೀಡಿದ ಮಾಧ್ಯಮದವರೊಂದಿಗೆ ಮಾತನಾಡಿದ ಅಂಗಡಿ ಮಾಲೀಕರು ಆಸಿಫ್ ಅಲಿ ಯಾಸಿನ್ ರವರು ಮಾತನಾಡಿ, ನಮ್ಮ ನೈಸ್ ಕಾರ್ಟ್ ಫ್ಯಾಮಿಲಿ ಶಾಪ್ನಲ್ಲಿ ಮಾರುಕಟ್ಟೆ ದರಕ್ಕಿಂತ ಕಡಿಮೆ ದರದಲ್ಲಿ ಮಕ್ಕಳ ಮತ್ತು ಮಹಿಳೆಯರ ಅತ್ಯುತ್ತಮ ಗುಣಮಟ್ಟದ ರೆಡಿಮೇಡ್ ಬಟ್ಟೆಗಳು ದೊರೆಯಲಿದ್ದು, ಬಟ್ಟೆಗಳಿಗೆ ಹಾಗೂ ದರಕ್ಕೆ ನಾವು ಗ್ಯಾರಂಟಿ ನೀಡುತ್ತೇವೆ. ನಮ್ಮ ಅಂಗಡಿಯಲ್ಲಿ ಹೋಲ್ಸೇಲ್ ದರದಲ್ಲಿ ಬಟ್ಟೆಗಳನ್ನು ಮಾರಾಟ ಮಾಡುತ್ತಿದ್ದು, ಗ್ರಾಹಕರು ಒಮ್ಮೆ ಭೇಟಿ ನೀಡುವಂತೆ ಹಾಗೂ ಗುಣಮಟ್ಟವನ್ನು ಪರೀಕ್ಷೆ ಮಾಡಿ ಬಟ್ಟೆಗಳನ್ನು ಖರೀದಿ ಮಾಡುವಂತೆ ಮನವಿ ಮಾಡಿದರು.
ಕುಂಬಾರಪೇಟೆಯಲ್ಲಿ ಹೊಸದಾಗಿ ನೈಸ್ ಕಾರ್ಟ್ ಹೆಸರದಿಂದ ಬಟ್ಟೆ ಅಂಗಡಿ ಓಪನ್ ಆಗಿದೆ. 4 ತಿಂಗಳು ಆಗಿದೆ. ಇಲ್ಲಿ ಬೆಸ್ಟ್ ಕ್ವಾಲಿಟಿ ಕ್ಲಾತ್ಸ್ ಸಿಗುತ್ತೆ. New born boys, girls, 0 to new ಬಾರ್ನಿಂದ 15 ವರ್ಷ ಒಳಗೂ ತುಂಬ ಒಳ್ಳೆ ಒಳ್ಳೆ ಬಟ್ಟೆಗಳು ಸಿಗುತ್ತೆ. ಬೆಸ್ಟ್ ಕ್ವಾಲಿಟಿ ಬಟ್ಟೆ ಸಿಗುತ್ತೆ, ಗ್ಯಾರಂಟೀಡ್ ಬಟ್ಟೆ ಸಿಗುತ್ತೆ. ಫಸ್ಟ್ ವಾಶ್ಗೆ ಕೆಟ್ಟೋದ್ರೆ ನಾವು ವಾಪಸ್ ತೊಗೊತೀವಿ. ಆಮೇಲೆ ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ. ಇಲ್ಲಿ ಬಂದರೆ ನೀವೇ ಫೀಲ್ ಮಾಡ್ತೀರಾ, ಎಷ್ಟು ಚೆನ್ನಾಗಿದೆ ಬಟ್ಟೆ, ಎಷ್ಟು ಹೋಲ್ಸೇಲ್ ಪ್ರೈಸಲ್ಲಿ ಸಿಗ್ತಾ ಇದೆ ಅಂತ ನೀವೇ ಫೀಲ್ ಮಾಡ್ತೀರಾ. 4-5 ತಿಂಗಳಿಂದ ಎಷ್ಟೋ ಜನ ಬಂದಿದ್ದಾರೆ. ಬಂದು ಅವರು ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ನಮಗೆ, ಇಷ್ಟು ಒಳ್ಳೆ ಒಳ್ಳೆ ಬಟ್ಟೆಗಳು ಇಷ್ಟು ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತೀರಾ ಅಂತ ತುಂಬ ಖುಷಿಪಟ್ಟು ಹೋಗ್ತಾರೆ. ಆಮೇಲೆ ವುಮೆನ್ಸ್ಗೂ ಕೂಡ ಇದೆ, ಲೇಡೀಸ್ಗೆ ಡೈಲಿ ವಿಯರ್ ಇದೆ. ತುಂಬ ಬೆಸ್ಟ್ ರೇಂಜ್ ಇದೆ ಡೈಲಿ ವಿಯರ್ದು. 3 ಪೀಸ್ ಟಾಪು, ಬಾಟಮ್ಮು, ದುಪ್ಪಟ್ಟ. ಆಮೇಲೆ ಟಾಪ್ಸ್ ಗರ್ಲ್ಸ್ಗೆ, ಕಾಲೇಜ್ ಗರ್ಲ್ಸ್ಗೆ ಟಾಪ್ಸ್ ಇದೆ, ಬೆಸ್ಟ್ ಕ್ವಾಲಿಟಿ ಟಾಪ್ಸ್ ಇದೆ. ಗರ್ಲ್ಸ್ ಬಂದು ನಮ್ಮ ಅಂಗಡಿಗೆ ನೋಡಿಬಿಟ್ಟು ತುಂಬ ಅವ್ರಿಗೆ ಖುಷಿ ಆಗ್ತಾರೆ, ಎಷ್ಟು ಒಳ್ಳೆ ಬಟ್ಟೆಗಳು ಅಷ್ಟು ಒಳ್ಳೆ ಕ್ವಾಲಿಟಿಲಿ ಸಿಗುತ್ತೆ ಅಂತ. ಆಮೇಲೆ ವೆಡ್ಡಿಂಗ್ ಕಲೆಕ್ಷನ್ ಕೂಡ ಇದೆ, ವೆಡ್ಡಿಂಗ್ ಮದುವೆ ಐಟಮ್ಸು, ಆಮೇಲೆ ವುಮೆನ್ಸು ಸಹ ಅಸೆಸರೀಸ್ ಎಲ್ಲ ಇದೆ. ಒಂದು ಸಾರಿ ನೀವು ಬಂದು ನೋಡಿ, ಭೇಟಿ ಮಾಡಿ, ನೀವೇ ಇದಕ್ಕೆ ಫೀಲ್ ಮಾಡಿ ನಮಗೆ ಫೀಡ್ಬ್ಯಾಕ್ ಕೊಡ್ತೀರಾ.
ಕೋಲಾರ ನಗರದಲ್ಲಿ ಕುಂಬಾರಪೇಟೆಯಲ್ಲಿ ಹೊಸದಾಗಿ ನೈಸ್ ಕಾರ್ಟ್ ಹೆಸರಿನಿಂದ ಬಟ್ಟೆ ಅಂಗಡಿ ಓಪನ್ ಆಗಿದೆ. 4 ತಿಂಗಳು ಆಗಿದೆ. ಇಲ್ಲಿ ಬೆಸ್ಟ್ ಕ್ವಾಲಿಟಿ ಕ್ಲಾತ್ಸ್ ಸಿಗುತ್ತೆ. New born boys, girls, 0 to new ಬಾರ್ನಿಂದ 15 ವರ್ಷ ಒಳಗು ತುಂಬ ಒಳ್ಳೆ ಒಳ್ಳೆ ಬಟ್ಟೆಗಳು ಸಿಗುತ್ತೆ. ಬೆಸ್ಟ್ ಕ್ವಾಲಿಟಿ ಬಟ್ಟೆ ಸಿಗುತ್ತೆ, ಗ್ಯಾರಂಟೀಡ್ ಬಟ್ಟೆ ಸಿಗುತ್ತೆ. ಫಸ್ಟ್ ವಾಶ್ಗೆ ಕೆಟ್ಟೋದ್ರೆ ನಾವು ವಾಪಸ್ ತೊಗೊತೀವಿ. ಆಮೇಲೆ ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ. ಇಲ್ಲಿ ಬಂದರೆ ನೀವೇ ಫೀಲ್ ಮಾಡ್ತೀರಾ, ಎಷ್ಟು ಚೆನ್ನಾಗಿದೆ ಬಟ್ಟೆ, ಎಷ್ಟು ಹೋಲ್ಸೇಲ್ ಪ್ರೈಸಲ್ಲಿ ಸಿಗ್ತಾ ಇದೆ ಅಂತ ನೀವೇ ಫೀಲ್ ಮಾಡ್ತೀರಾ. 4-5 ತಿಂಗಳಿಂದ ಎಷ್ಟೋ ಜನ ಬಂದಿದ್ದಾರೆ. ಬಂದು ಅವರು ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ನಮಗೆ, ಇಷ್ಟು ಒಳ್ಳೆ ಒಳ್ಳೆ ಬಟ್ಟೆಗಳು ಇಷ್ಟು ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತೀರಾ ಅಂತ ತುಂಬ ಖುಷಿಪಟ್ಟು ಹೋಗ್ತಾರೆ. ಆಮೇಲೆ ವುಮೆನ್ಸ್ಗೂ ಕೂಡ ಇದೆ. ಲೇಡೀಸ್ಗೆ ಡೈಲಿ ವಿಯರ್ ಇದೆ. ತುಂಬ ಬೆಸ್ಟ್ ರೇಂಜ್ ಇದೆ ಡೈಲಿ ವಿಯರ್ದು. ತ್ರೀ ಪೀಸ್ ಟಾಪು, ಬಾಟಮ್ಮು, ದುಪ್ಪಟ್ಟ. ಆಮೇಲೆ ಟಾಪ್ಸ್ ಗರ್ಲ್ಸ್ಗೆ, ಕಾಲೇಜ್ ಗರ್ಲ್ಸ್ಗೆ ಟಾಪ್ಸ್ ಇದೆ. ಬೆಸ್ಟ್ ಕ್ವಾಲಿಟಿ ಟಾಪ್ಸ್ ಇದೆ. ಗರ್ಲ್ಸ್ ಬಂದು ನಮ್ಮ ಅಂಗಡಿಗೆ ನೋಡ್ತು ನೋಡಿಬಿಟ್ಟು ತುಂಬ ಅವ್ರಿಗೆ ಖುಷಿ ಆಗ್ತಾರೆ, ಎಷ್ಟು ಒಳ್ಳೆ ಬಟ್ಟೆಗಳು ಅಷ್ಟು ಒಳ್ಳೆ ಕ್ವಾಲಿಟಿಲಿ ಸಿಗುತ್ತೆ ಅಂತ. ಆಮೇಲೆ ವೆಡ್ಡಿಂಗ್ ಕಲೆಕ್ಷನ್ ಕೂಡ ಇದೆ. ವೆಡ್ಡಿಂಗ್, ಮದುವೆ ಐಟಮ್ಸು, ಆಮೇಲೆ ವುಮೆನ್ಸ್ ಸಹ ಅಸೆಸರೀಸ್ ಎಲ್ಲ ಇದೆ.
ಒಂದು ಸಾರಿ ನೀವು ಬಂದು ನೋಡಿ, ಭೇಟಿ ಮಾಡಿ, ನೀವೇ ಇದಕ್ಕೆ ಫೀಲ್ ಮಾಡಿ ನಮಗೆ ಫೀಡ್ಬ್ಯಾಕ್ ಕೊಡ್ತೀರಾ. ಬಿಸ್ಮಿಲ್ಲಾ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. अल्हम्दुलिल्लाह, नाइस कार्ट के नाम से कपड़ों की दुकान हमने शुरू किया है मस्जिद सत्तार के पास कुम्हारपेट में, जहां पहले रहमतुल्लाह साहब की राशन की दुकान थी, उसके सामने। बेहतरीन क्वालिटी के कपड़े यहाँ मिलते हैं और गारंटीड कपड़े मिलते हैं। फर्स्ट वॉश धोने के बाद, पहले धुलाई के बाद, फर्स्ट वॉश के बाद अगर ख़राब हो जाए तो हम वापस लेते हैं। और अल्हम्दुलिल्लाह यहाँ होलसेल प्राइस में कपड़े मिलते हैं। मस्जिद सत्तार के पास आप नई स्कार्ट के नाम से दुकान है, तशरीफ़ लाएँ और यहाँ देखें क्या वाकई बेहतरीन क्वालिटी के कपड़े मिलते हैं या नहीं मिलते हैं, और वाकई क्या होलसेल प्राइस में यहाँ बिक रहा है या नहीं बिक रहा है, चेक करें। और यहाँ न्यू बार्न के भी बेहतरीन कपड़े मिलते हैं। न्यू बार्न का पूरे का पूरा रेंज।